ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನಿಮಗಾಗಿ. ನೇಪಾಳದಿಂದ ಅಯೋಧ್ಯೆಗೆ ಇಪ್ಪತ್ತೊಂದು ಸಾವಿರ ಪುರೋಹಿತರು, ರಾಮಲಲ್ಲಾ ಪ್ರಾಣಪ್ರತಿಷ್ಠೆ ಮುನ್ನ ಏನಾಗಲಿದೆ? ಪುರೋಹಿತರು ಶ್ರೀರಾಮನ ನಗರವಾದ ಅಯೋಧ್ಯೆಗೆ ಬರಲಿದ್ದಾರೆ. ರಾಮಮಂದಿರದ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೂ ಮುನ್ನ ಜನವರಿ ಹದಿನಾಲ್ಕರಿಂದ ಜನವರಿ ಇಪ್ಪತ್ತೈದರವರೆಗೆ ಅಯೋಧ್ಯೆಯ ಸರಯೂ ನದಿಯ ದಡದಲ್ಲಿ ಸಾವಿರದ ಎಂಟು ನರ್ಮದೇಶ್ವರ ಶಿವಲಿಂಗಗಳ ಪ್ರತಿಷ್ಠಾಪನೆಗಾಗಿ ಭವ್ಯವಾದ ರಾಮನಾಮ ಮಹಾಯಜ್ಞ ಆಯೋಜಿಸಲಾಗಿದ್ದು, ಈ ಇಪ್ಪತ್ತೊಂದು ಸಾವಿರ ಅರ್ಚಕರು ಭಾಗವಹಿಸಲಿದ್ದಾರೆ. ನೇಪಾಳದ ಇಪ್ಪತ್ತೊಂದು ಸಾವಿರ ಪುರೋಹಿತರು ಮಾತ್ರ ಈ ಮಹಾಯಜ್ಞವನ್ನು ನಡೆಸಲಿದ್ದಾರೆ ಎಂದು ಹೇಳಲಾಗುತ್ತದೆ. ಇದಕ್ಕಾಗಿ ಈಗಾಗಲೇ ಸಾವಿರದ ಎಂಟು ಗುಡಿಸಲುಗಳು ಸಿದ್ಧವಾಗಿದ್ದು, ಇದರಲ್ಲಿ ಭವ್ಯವಾದ ಯಾಗ ಮಂಟಪವೂ ಸೇರಿದೆ ಮತ್ತು ಇದು ಹನ್ನೊಂದು ಪದರಗಳ ಛಾವಣಿಯನ್ನು ಹೊಂದಿದೆ. ರಾಮಮಂದಿರದಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ಸರಯೂ ನದಿಯ ಮರಳು ಘಾಟ್‌ನಲ್ಲಿ ನೂರು ಎಕರೆ ಪ್ರದೇಶದಲ್ಲಿ ಟೆಂಟ್ ಸಿಟಿಯನ್ನು ಸ್ಥಾಪಿಸಲಾಗಿದೆ. Ayodhya ಯ ನಿವಾಸಿಯಾಗಿರುವ ಆದರೆ ಈಗ ನೇಪಾಳದಲ್ಲಿ ನೆಲೆಸಿರುವ ಆತ್ಮಾನಂದ ದಾಸ್ ಮಹಾತ್ಯಾಗಿ ಅಲಿಯಾಸ್ ನೇಪಾಳಿ ಬಾಬಾ ಅವರು ಮಹಾಯಜ್ಞವನ್ನು ಆಯೋಜಿಸಲಿದ್ದಾರೆ. ನಾನು ಪ್ರತಿ ವರ್ಷ ಮಕರ ಸಂಕ್ರಾಂತಿಯಂದು ಈ ಯಾಗವನ್ನು ನಡೆಸುತ್ತೇನೆ. ಆದರೆ ಈ ವರ್ಷ ರಾಮಮಂದಿರದ ಶಂಕುಸ್ಥಾಪನೆ ಸಮಾರಂಭದ ದೃಷ್ಟಿಯಿಂದ ಇದನ್ನು ಹೆಚ್ಚಿಸಿದ್ದೇವೆ ಎಂದು ಅವರು ಹೇಳುತ್ತಾರೆ. ಪ್ರತಿದಿನ ಐವತ್ತು ಸಾವಿರ ಭಕ್ತರ ವಸತಿಗೆ ವ್ಯವಸ್ಥೆ. ಪ್ರತಿದಿನ ಐವತ್ತು ಸಾವಿರ ಭಕ್ತರಿಗೆ ವ್ಯವಸ್ಥೆ ಕಲ್ಪಿಸಲಾಗುತ್ತಿದ್ದು, ಪ್ರತಿದಿನ ಸುಮಾರು ಒಂದು ಲಕ್ಷ ಭಕ್ತರಿಗೆ ಅನ್ನಸಂತರ್ಪಣೆ ಏರ್ಪಡಿಸಲಾಗುವುದು ಎಂದು ತಿಳಿಸಿದರು. ಮಹಾಯಜ್ಞ ಮುಗಿದ ನಂತರ ಸಾವಿರದ ಎಂಟು ಶಿವಲಿಂಗಗಳನ್ನು ಪವಿತ್ರ ಸರಯೂ ನದಿಯಲ್ಲಿ ಮುಳುಗಿಸಲಾಗುತ್ತದೆ. ಮಹಾಯಜ್ಞದಲ್ಲಿ ಜನವರಿ ಹದಿನೇಳರಿಂದ ಇಪ್ಪತ್ನಾಲ್ಕು ಸಾವಿರ ರಾಮಾಯಣ ಶ್ಲೋಕಗಳ ಪಠಣದೊಂದಿಗೆ ಹವನ ಆರಂಭವಾಗಲಿದ್ದು, ಜನವರಿ ಇಪ್ಪತ್ತೈದರವರೆಗೆ ನಡೆಯಲಿದೆ. ಪ್ರತಿದಿನ ಸಾವಿರದ ಎಂಟು ಶಿವಲಿಂಗಗಳಿಗೆ ಪಂಚಾಮೃತ ಅಭಿಷೇಕ ಹಾಗೂ ಸಾವಿರದ ನೂರು ದಂಪತಿಗಳು ಯಜ್ಞಶಾಲೆಯಲ್ಲಿ ಮಾಡಿದ ನೂರು ಕೊಳಗಳಲ್ಲಿ ರಾಮಮಂತ್ರ ಪಠಣದೊಂದಿಗೆ ಹವನ ಮಾಡಲಿದ್ದಾರೆ. ಶಿವಲಿಂಗಕ್ಕೆ ಕಲ್ಲುಗಳು ಎಲ್ಲಿಂದ ಬಂದವು?
ನೇಪಾಳಿ ಬಾಬಾರ ಪ್ರಕಾರ, ಶಿವಲಿಂಗಗಳನ್ನು ಕೆತ್ತಲು ಮಧ್ಯಪ್ರದೇಶದ ನರ್ಮದಾ ನದಿಯಿಂದ ಕಲ್ಲುಗಳನ್ನು ತರಲಾಗಿದೆ. ಜನವರಿ ಹದಿನಾಲ್ಕರೊಳಗೆ ಶಿವಲಿಂಗ ಕೆತ್ತನೆ ಕಾರ್ಯ ಪೂರ್ಣಗೊಳ್ಳಲಿದೆ. ಆತ್ಮಾನಂದ ದಾಸ್ ಮಹಾತ್ಯಾಗಿ, ನಾನು ದೇವಾಲಯದ ಪಟ್ಟಣದ ಘಾಟಿಕ್ ಶಿಲಾ ಪ್ರದೇಶದಲ್ಲಿ ಜನಿಸಿದೆ ಮತ್ತು ನಾನು ತಪಸ್ವಿ ನಾರಾಯಣ ದಾಸ್ ಅವರ ಶಿಷ್ಯ ಎಂದು ಹೇಳಿದರು. ನೇಪಾಳದ ರಾಜ ತನಗೆ ನೇಪಾಳಿ ಬಾಬಾ ಎಂದು ಹೆಸರಿಟ್ಟನೆಂದು ಅವರು ಹೇಳಿಕೊಂಡಿದ್ದಾರೆ. ಜನವರಿ ಇಪ್ಪತ್ತೆರಡರಂದು Ayodhya ಯಲ್ಲಿ ರಾಮಲಲ್ಲಾ ಅವರ ಜೀವನವನ್ನು ಪವಿತ್ರಗೊಳಿಸಲಾಗಿದೆ ಎಂಬುದನ್ನು ಉಲ್ಲೇಖಿಸಲಾಗಿದೆ.